ಹಾಸನದಲ್ಲಿ ಇನ್ನೂ ನಿಲ್ಲದ ಫೈನಾನ್ಸ್ ಕಿರುಕುಳ. ರಾತ್ರೋರಾತ್ರಿ ಮನೆ ಬಳಿ ಬಂದು ಕುಟುಂಬಕ್ಕೆ ಟಾರ್ಚರ್ ಮಾಡಲಾಗ್ತಾ ಇದೆ. ರಾತ್ರಿ 9 ಗಂಟೆಗೆ ಬಂದು ಕಂತು ಪಾವತಿಸೋಕೆ ತಾಕೀತು ಮಾಡ್ತಿದ್ದಾರೆ. ಅರಕಲಗೂಡು ತಾಲೂಕಿನ ಬೋವಿ ಕಾಲೋನಿಯಲ್ಲಿ ಒಂದು ಘಟನೆ ನಡೆದಿದೆ. ಫೈನಾನ್ಸ್ನಲ್ಲಿ 35,000 ಸಾಲ ಪಡೆದಿದ್ದ ವೆಂಕಟೇಶ್ ಕೇವಲ ಒಂದು ಕಂತು ಬಾಕಿ ಉಳಿಸಿಕೊಂಡಿದ್ದಂತ ವೆಂಕಟೇಶ್ ಆ ಒಂದು ಕಂತನ್ನ ಕಟ್ಟಿಲ್ಲ ಅಂತ ಮನೆ ಹತ್ರನೇ ಬಂದು ಟಾರ್ಚರ್ ಅನ್ನ ಮಾಡಲಾಗ್ತಾ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಈ ಫಿನಾನ್ಸ್ ಕಂಪನಿಯವರ ಹಾವಳಿ ತಡೆಯಲಾರದೆ ಅದೆಷ್ಟೋ ಜನ ಪ್ರಾಣನೇ ಕಳ್ಕೊಂಡು ಬಿಟ್ಟಿದ್ರು. ಆವತ್ತಿನಿಂದ ಸರ್ಕಾರ ಬಹಳ ಸ್ಟ್ರಿಕ್ಟ್ ಆದಂಥ ಆಕ್ಷನ್ ಅನ್ನ ತೆಗೆದುಕೊಂಡಿತ್ತು. ಒಂದಷ್ಟು ಗೈಡ್ಲೈನ್ಸ್ ಅನ್ನ ಕೂಡ ಮಾಡಲಾಗಿತ್ತು. ಮನೆ ಹತ್ರ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಹೋಗಂಗಿಲ್ಲ, ಹಾಗೇನೆ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾಗ ಈ ಥರದ್ದೆಲ್ಲ ಟಾರ್ಚರ್ ಮಾಡೋ ಹಾಗಿಲ್ಲ ಅಂತ. ಹಾಗಿದ್ರೂ ಕೂಡ ಇನ್ನೂ ಆ ಥರದ ಕೆಲಸಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ಆಯಿತು.
ಹ್ಞೂ ಆಯ್ತು, ಈಗ ಮಾಡ್ಕೊಳ್ರಿ ವೀಡಿಯೋ ಅಂತ ಕಂತು ಕಟ್ಟಿ ಆಯ್ತು ಬರ್ರೆ.
ಆಯಿತು ಇಲ್ಲ ಇವತ್ತು ಈಗ ಟೈಮ್ 9 ಗಂಟೆ ಆಯಿತು, 9:30 ಆಯಿತು.
ಓ 9 ಗಂಟೆ 9:30 ಆಯ್ತಾ ಟೈಮು?
ಇಲ್ಲ ಆಯಿತು.
ಏಟು ಕಂತು ಕಟ್ಟಿ ಅದನ್ನೇ.
ಆಯಿತು.
ಆಯ್ತು ಮಾಡ್ಕೊಳ್ರಿ, ಕಂತು ಕಟ್ಟಿ ಆಯ್ತು ಬರ್ರೆ, ಸುಮ್ಮನೆ ಯಾಕೆ?
ಇಲ್ಲ ಇಲ್ಲ, ದುಡ್ಡು ಐತೆ, ಮುಂದಿನ ಕಂತಿನ ನಾನು ಸೇರಿಸ್ಕೊಡ್ತೀನಿ.
ಹಾಂ, ಮುಂದೆ ಕಂತು ಕಟ್ಟಿ ಅಂತ ಲೋನ್ ಕೊಟ್ಟಿಲ್ಲ, ಕಂತು ಕಟ್ಟಿಲ್ಲ.
ಆಯ್ತು, ಇಲ್ಲ ಆಯ್ತಾ ಇಲ್ಲ ಕಟ್ಟೋಕ್ಕೆ.
ಹ್ಞೂ ಆಯ್ತು, ಕಂತು ಕಟ್ಟಿ ಆಯ್ತು, ಆಮೇಲೆ ಮಾತಾಡಿ. ಕಂತು ಕಟ್ಟಿ ಆಯ್ತು ಮಾರ್ರೆ, ಆಯ್ತು ವೀಡಿಯೋ ಮಾಡ್ಕೊಳ್ರಂತೆ. ಈಗತ್ತೆ ಹ್ಞೂ ಮಾಡ್ಕೊಳಕ್ಕೆ ಏನು ಮಾಡ್ತೀರಿ?
ಏನೇ ಅಂದ್ರಲ್ಲ?
ವೀಡಿಯೋ ಈಗ ಮಾಡ್ಕೊಂಡ್ರಲ್ಲ ಕಂತು ತಗೊಬನ್ನಿ ಅಂತ ಇನ್ನೇನ ತಂದೆ ನಾನುವೇ.
ಆಯಿತು.
ಇನ್ನೇನ ತನ್ನಕ್ಕಾಯ್ತದೆ, ತಗೊಳಕ್ ಗೊತ್ತ ಕಟ್ಟಕ್ಕೆ ಗೊತ್ತಾಕಲ್ವಾ? ಹ್ಞೂ ನೋಡಿ ಅಲ್ಲೇ ಆಯ್ತಲ್ಲ ಟೈಮು.
ಆಯಿತು.
ಹ್ಞೂ ಆಯ್ತು, ಈಗ ಮಾಡ್ಕೊಳ್ರಿ ವೀಡಿಯೋ ಅಂತ ಕಂತು ಕಟ್ಟಿ ಆಯ್ತು ಬರ್ರೆ.
ಆಯಿತು ಇಲ್ಲ ಇವತ್ತು ಈಗ ಟೈಮ್ 9 ಗಂಟೆ ಆಯಿತು, 9:30 ಆಯಿತು.
ಓ 9 ಗಂಟೆ 9:30 ಆಯ್ತಾ ಟೈಮು?
ಇಲ್ಲ ಆಯಿತು.
ಏಟು ಕಂತು ಕಟ್ಟಿ ಅದನ್ನೇ.
ಆಯಿತು.
ಆಯ್ತು ಮಾಡ್ಕೊಳ್ರಿ, ಕಂತು ಕಟ್ಟಿ ಆಯ್ತು ಬರ್ರೆ, ಸುಮ್ಮನೆ ಯಾಕೆ?
ಇಲ್ಲ ಇಲ್ಲ, ದುಡ್ಡು ಐತೆ, ಮುಂದಿನ ಕಂತಿನ ನಾನು ಸೇರಿಸ್ಕೊಡ್ತೀನಿ.
ಹಾಂ, ಮುಂದೆ ಕಂತು ಕಟ್ಟಿ ಅಂತ ಲೋನ್ ಕೊಟ್ಟಿಲ್ಲ, ಕಂತು ಕಟ್ಟಿಲ್ಲ.
ಆಯ್ತು, ಇಲ್ಲ ಆಯ್ತಾ ಇಲ್ಲ ಕಟ್ಟೋಕ್ಕೆ.
ಹ್ಞೂ ಆಯ್ತು, ಕಂತು ಕಟ್ಟಿ ಆಯ್ತು, ಆಮೇಲೆ ಮಾತಾಡಿ. ಕಂತು ಕಟ್ಟಿ ಆಯ್ತು ಮಾರ್ರೆ, ಆಯ್ತು ವೀಡಿಯೋ ಮಾಡ್ಕೊಳ್ರಂತೆ. ಈಗತ್ತೆ ಹ್ಞೂ ಮಾಡ್ಕೊಳಕ್ಕೆ ಏನು ಮಾಡ್ತೀರಿ?
ಏನೇ ಅಂದ್ರಲ್ಲ?
ವೀಡಿಯೋ ಈಗ ಮಾಡ್ಕೊಂಡ್ರಲ್ಲ ಕಂತು ತಗೊಬನ್ನಿ ಅಂತ ಇನ್ನೇನ ತಂದೆ ನಾನುವೇ.
ಆಯಿತು.
ಇನ್ನೇನ ತನ್ನಕ್ಕಾಯ್ತದೆ, ತಗೊಳಕ್ ಗೊತ್ತ ಕಟ್ಟಕ್ಕೆ ಗೊತ್ತಾಕಲ್ವಾ? ಹ್ಞೂ.